Sirimana ವೀಕ್ಷಕ ಬಂಧುಗಳೇ, ನಮಸ್ಕಾರ. ಈಗ ಹೊಸ ವರ್ಷ 2026, ಎಲ್ಲರಿಗೂ ಕೂಡ ಶುಭವಾಗಲಿ. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ತಮ್ಮೆಲ್ಲರಿಗೂ ಜೀವನೋತ್ಸವವನ್ನು ತುಂಬಲಿ. ತಾವೆಲ್ಲರೂ ತಾವು ಕೈ ಹಾಕುವ ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣಲಿ ಅಂತೇಳಿ ನಾನು ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ ಇದ್ದೇನೆ ಬಂಧುಗಳೇ. ಈ ಶುಭ ಸಂದರ್ಭದಲ್ಲಿ ಕಳೆದ ವರ್ಷ ನಾವು ಮಾಡಿರ್ತಕ್ಕಂತಹ ಒಂದು ವಿಡಿಯೋಗಳ ತುಣುಕುಗಳ ಒಂದು ಹಿನ್ನೋಟವನ್ನು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಕಳೆದ ವರ್ಷ ನಮ್ಮ ಕೈತೋಟದ ಸಾವಯವ ರಾಸಾಯನಿಕ ಮುಕ್ತವಾದ ಕೈತೋಟದ ಅಗತ್ಯತೆಯ ಬಗ್ಗೆ ತಿಳಿಸಿದ್ದಲ್ಲದೆ ನಾವು ಸ್ವತಃ ಅದನ್ನು ಪ್ರಯೋಗವನ್ನು ಕೂಡ ಮಾಡಿದ್ದೇವೆ. ಈ ಬಗ್ಗೆ ತಿಳಿಸುತ್ತಾ ಹಲವಾರು ತೋಟಗಳಿಗೆ ರೈತರನ್ನು ಸಂಪರ್ಕಿಸಿ ವೀಕ್ಷಕ ಬಾಂಧವರಿಗೆ ಅಗತ್ಯವಾದ ಮಾಹಿತಿಯನ್ನು ನೀಡುತ್ತಾ ಬಂದಿರುತ್ತೇವೆ ಹಾಗೂ ಕೃಷಿ ಮೇಳಗಳಿಗೂ ಭಾಗವಹಿಸಿರುತ್ತೇವೆ. ಜೇನು ಸಾಕಾಣಿಕೆಯ ಬಗ್ಗೆಯೂ, ಜೇನು ಸಾಕಾಣಿಕೆಯಲ್ಲಿ ಬರ್ತಕ್ಕಂತಹ ಕಷ್ಟ ನಷ್ಟಗಳ ಬಗ್ಗೆಯೂ ಮಾಹಿತಿಯನ್ನು ನೀಡಿರುತ್ತೇವೆ. ಹಾಗೆ ನಮ್ಮ ಹಳ್ಳಿಯಲ್ಲಿ ರೈತರು ಯಾವ ರೀತಿ ಉತ್ತಮವಾದ ಪೌಷ್ಟಿಕ ಆಹಾರವನ್ನು ನಮ್ಮ ಪರಂಪರೆಯಲ್ಲಿ ಸೇವಿಸ್ತಾ ಇದ್ರು ಅನ್ನೋದಕ್ಕೂ ಕೂಡ ಕೆಲವೊಂದು ಅಡಿಗೆಯ ನಮ್ಮ ಹೊಸ ಹೊಸ ಯುವ ಪೀಳಿಗೆಗೆ ಅದನ್ನು ನಾವು ಕೊಡ್ತಾ ಇದ್ದೇವೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಪೌಷ್ಟಿಕಾಂಶ ಎಲ್ಲರಿಗೂ ತುಂಬ ತುಂಬ ಅಗತ್ಯವಿದೆ. ಹಾಗೆ ಮುಂದುವರೆದು ನಾವು ಬೇರೆ ಬೇರೆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ರೈತರು ಎದುರಿಸುತ್ತಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಸ್ಪಂದಿಸುವ ಆಲೋಚನೆಯನ್ನು ಇಟ್ಟುಕೊಂಡು ಅವರಿಗೋಸ್ಕರ ವಿಡಿಯೋಗಳನ್ನು ಆ ತೋಟಗಳ ಅಥವಾ ತಂತ್ರಜ್ಞರನ್ನು ಭೇಟಿ ಮಾಡಿ ಮಾಹಿತಿ ನೀಡಿ ರೈತರಿಗೆ ನೆರವಾಗಬೇಕೆಂಬುದು ನಮ್ಮ ಉದ್ದೇಶವಾಗಿದೆ. ಅಷ್ಟೇ ಅಲ್ಲ, ಪ್ರೇರಣಾತ್ಮಕ ವಿಡಿಯೋಗಳನ್ನು ಕೂಡ ಮಾಡಿ ಆ ವಿಡಿಯೋಗಳ ಮೂಲಕ ಯಾರು ಜೀವನದಲ್ಲಿ ನಿರಾಸಕ್ತಿಯನ್ನು ಹೊಂದಿರುತ್ತಾರೋ, ಯಾರು ಜಿಗುಪ್ಸೆಯನ್ನು ಹೊಂದಿರುತ್ತಾರೋ ಅವರಿಗೂ ಒಂದು ಆಶಾಕಿರಣವಾಗಿ ಈ ನಮ್ಮ Siri Mana ಯೂಟ್ಯೂಬ್ ಚಾನಲ್ ಮೂಡಿ ಬರಬೇಕೆಂಬುದೇ ನಮ್ಮ ಆಶಯವಾಗಿದೆ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾದ ಹಾಗೂ ಪ್ರಚಲಿತ ವಿದ್ಯಮಾನಗಳನ್ನು ಕುರಿತು ಇತ್ತೀಚೆಗೆ ನಮ್ಮ ರೈತಾಪಿ ವರ್ಗದ ಮಕ್ಕಳು ಹಾಗೂ ಸಾಮಾನ್ಯ ವರ್ಗದ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಉತ್ತೀರ್ಣರಾಗುವ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸ್ತಾರೆ. ಅವರಿಗೂ ಕೂಡ ಅಗತ್ಯ ಮಾಹಿತಿಯನ್ನು ಕೊಡಬೇಕೆಂಬುವ ದೂರದೃಷ್ಟಿಯನ್ನು ಕೂಡ ಇಟ್ಟುಕೊಂಡಿರುತ್ತೇವೆ. ಸ್ನೇಹಿತರೆ, ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನಾವು ಈ ವರ್ಷದ ಕೊನೆಯ ಭಾಗದಲ್ಲಿ, ಕಳೆದ ವರ್ಷದ ಕೊನೆಯ ಭಾಗದಲ್ಲಿ, ಈ ವರ್ಷ ಅಂತಲ್ಲ, ಯಾಕೆಂದರೆ ಒಂದು ದಿನ ಆದ ತಕ್ಷಣವೇ ನಮಗಿದು ನೆಕ್ಸ್ಟ್ ಇಯರ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಕಳೆದ ವರ್ಷ ಅಂದರೆ 2025ನೇ ಸಾಲಿನಲ್ಲಿ ನಾವು ಮಾಡಿರ್ತಕ್ಕಂತಹ ವಿಡಿಯೋಗಳು ಅತ್ಯಂತ ಉಪಯುಕ್ತ ಮಾಹಿತಿಯನ್ನು ನೀಡಿದ್ದಾವೆ ಎನ್ನುವುದು ನಮ್ಮ ಕಲ್ಪನೆ. ನೀವು ಮಾಡತಕ್ಕಂಥ ಕಾಮೆಂಟ್ಗಳು, ನೀವು ಮಾಡುವ ಸಲಹೆಗಳು, ನೀವು ಕೊಡುವಂಥ ಲೈಕ್ಗಳು ನಾವು ಉತ್ತಮ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ತುಂಬ ತುಂಬ ಪ್ರೇರೇಪಣೆಯನ್ನು ನೀಡ್ತಾ ಇದೆ. ನಾವು 2025ರ ನವೆಂಬರ್ ಡಿಸೆಂಬರಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ದೆವು ಎಂಬುದನ್ನು ನೆನಪಿಸಿಕೊಳ್ಳುತ್ತಾ, ನಾವು ಕಳೆದ ವರ್ಷದಲ್ಲಿ ಮಾಡಿರ್ತಕ್ಕಂತಹ ಈ ಸಾಧನೆ ತುಂಬ ಅತ್ಯಲ್ಪ ಎಂಬುದು ನನಗೂ ಸಹ ಗೊತ್ತು. ಹಾಗಾಗಿ ಆ ಬಗ್ಗೆ ಹೆಚ್ಚು ನಾನು ಹೇಳಲಿಕ್ಕೆ ಏನೂ ಇಲ್ಲ. ಸಾಧ್ಯವಾದಷ್ಟು ನಮ್ಮ ಜೀವನವನ್ನು ಹಸನಾಗಿಟ್ಟುಕೊಳ್ಳಲಿಕ್ಕೆ ನಾವೆಲ್ಲರೂ ಪ್ರಯತ್ನಿಸೋಣ. ಯೋಜನೆಯನ್ನು ಹಾಕಿಕೊಂಡು, ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ನಮ್ಮ ಜೀವನವನ್ನು, ಬದುಕನ್ನು ಕಟ್ಟಿಕೊಳ್ಳೋಣ ಅಂತ ಹೇಳ್ತಾ, ನಿಮ್ಮ ಸಹಕಾರ ಹೀಗೆ ಇರಲಿ ಬಂಧುಗಳೇ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೇನೆ ಬಂಧುಗಳೇ. ನಮಸ್ಕಾರ.